ಎಲ್ರಿಗೂ ನಮಸ್ಕಾರ. Welcome to Bhat Talks with Pranav Bhat. ಏನಪ್ಪ ಇದು Bhat Talk with Pranav Bhat ಅಂದರೆ, this is the podcast show in Kannada. ಹೌದು, ನಾವು Podcast ಶೋ ಬೇರೆ ಬೇರೆ ರೀತಿಯಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ. ಅದು ಬೆಂಗಳೂರಲ್ಲಿ ಸಾಕಷ್ಟಿದೆ. ಆದರೆ ದಕ್ಷಿಣ ಕನ್ನಡಕ್ಕೆ ಬಂದಾಗ ತುಳುವಲ್ಲಿ ಮಾತ್ರ ಒಂದು Podcast ಶೋ ಅತ್ಯಂತ ಪ್ರಸಿದ್ಧವಾದದ್ದು, ಅದು chilling with Chilimbi. So power house ಎಂಬ ಯೂಟ್ಯೂಬ್ ಚಾನಲಲ್ಲಿ ನೀವೆಲ್ಲ ನೋಡಿರ್ಬೋದು. ಆದರೆ ಕನ್ನಡದಲ್ಲಿ ಯಾರಿದ್ದಾರೆ ಅಂತ ಕೇಳಿದರೆ, ಮೊದಲನೇ ಬಾರಿಗೆ ಅದಕ್ಕೆ ಸೊಲ್ಯೂಷನ್ ಆಗಿ ಪ್ರಾರಂಭಿಸಬೇಕು ಎನ್ನುವ ಉದ್ದೇಶದಿಂದ ಈ Podcast ಶೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇದರಲ್ಲಿ ಯಾರು ಸೆಲೆಬ್ರಿಟಿಗಳು ಅಂತ ಕೇಳಿದರೆ, ನಮ್ಮ ದಕ್ಷಿಣ ಕನ್ನಡದ ಮಂಗಳೂರು, ಬು- ಸುಳ್ಯ, ಬೆಳ್ತಂಗಡಿ ಬೇರೆ ಬೇರೆ ಭಾಗದ ಕೃಷಿಕರಾಗಿರ್ಬೋದು ಅಥವಾ ಕಲಾವಿದರಾಗಿರ್ಬೋದು, ಇಂತಹವರನ್ನು ಕರೆಸಿ ಅವ್ರ ಜೊತೆ ಮಾತನಾಡುವ, ಅವರ ಜೀವನದ ಬಗ್ಗೆ ತಿಳಿದುಕೊಳ್ಳುವ ಒಂದು ಸಿಂಪಲ್ ಆದ ಹರಟೆ ಅಂತ ಹೇಳ್ಬೋದು. ಸೊ ಇದ್ರೇನು ಕ್ಯಾಶುವಲ್ ಆಗಿರಲ್ಲ. ಸೊ ನಾವೇನು ಇಂಟರ್ವ್ಯೂ ಥರ ಕೇಳ್ತೇವೆ ಆ ರೀತಿ ಇರೋದಿಲ್ಲ, ಸಿಂಪಲ್ ಆಗಿ ಕ್ಯಾಶುವಲ್ ಆಗಿ ಈ ರೀತಿ ಇರುತ್ತೆ. ಸೊ ಸಣ್ಣದಾಗಿ ನಾನು ಸೆಟಪ್ಪನ್ನು ಮಾಡ್ಕೊಂಡಿದ್ದೇನೆ ಸದ್ಯಕ್ಕೆ. ಬಹುಶಃ ಇದೊಂದು ಹೊಸ ಕಾರ್ಯಕ್ರಮ, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕಿದೆ. ಯಾಕಂತ ಹೇಳಿದರೆ ಏನೋ ಒಂದು ಹೊಸತು ಮಾಡಬೇಕು ಅಂತ ಆಸೆ ಇತ್ತು, ಹಾಗಾಗಿ ಈ Podcast ಶೋ ಪ್ರಾರಂಭಿಸ್ತಾ ಇದ್ದೇನೆ. ಭಟ್ ಟಾಕ್ ಯೂಟ್ಯೂಬ್ ಚಾನಲ್ನಲ್ಲಿ ಈ ಎಲ್ಲ Podcast ಶೋಗಳು ನಿಮಗೆ ಲಭ್ಯವಾಗಲಿದೆ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಕೂಡ ಈ Podcast ಶೋಗಳು ಲಭ್ಯ ಆಗ್ತಾ ಇದೆ. ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಈ ಶೋಗೆ ಕರ್ಕೊಂಡು ಬಂದು ಅವರನ್ನು ಇಲ್ಲಿ ಕೂರಿಸಿ ಅವರ ಜೀವನದ ಕುರಿತು ತಿಳ್ಕೊಳ್ಳುವಂತಹ ಸಣ್ಣ ಪ್ರಯತ್ನ. ಅದೇ ರೀತಿ ನಾವು ಆದಷ್ಟು ಕಲಿಯುವಂತಹ ಪ್ರಯತ್ನವನ್ನು ಈ Podcast ಶೋ ಜೊತೆ ಮಾಡಲಿಕ್ಕಿದ್ದೇವೆ. ಹಾಗಾಗಿ ನನ್ನ ಜೊತೆ ನೀವು ಕೂಡ ಖಂಡಿತವಾಗಿ ಈ ಜರ್ನಿಯಲ್ಲಿ ಇರ್ತೀರಾ ಅಂತ ನಾನು ತಿಳ್ಕೊಳ್ತೇನೆ. ಸೊ ಪ್ರತಿ ವೀಕೆಂಡ್ ಕೂಡ ನಾನು ಖಂಡಿತವಾಗಿಯೂ ನಿಮ್ಮ ಜೊತೆ ಬೇರೆ ಬೇರೆ ಅತಿಥಿಗಳನ್ನು ಹಂಚಿಕೊಂಡು ಬರ್ತಾ ಇದ್ದೇನೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ಸಪೋರ್ಟ್ ಇರಲಿ. ನಮಸ್ಕಾರ, ಧನ್ಯವಾದಗಳು.